ಇಲ್ಲ ಸರ್, ಅದು ಅಲ್ಲಿ ಬಸ್ ಸ್ಟ್ಯಾಂಡು ಹರಾಜು ಬಸ್ ಬರ್ತದೆ ಬಸ್ ಬರೋದು ಹರಾಜು ತಗೊಂಡಿದ್ದಾರೆ. ಈಗ ಬಸ್ ಬರಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು.
ಅಪ್ಪ ಹಿಂದಕ್ಕೆ ನೋಡ್ಕೊ ಜನ.
ಆಮೇಲೆ ನಾವು ಬರ್ತಾವಾಗ ಬಸ್ ಸ್ಟ್ಯಾಂಡ್ ಆಗಿದೆ. ಆಮೇಲೆ ಅಂಗಡಿ ನಮ್ದು ನಮ್ದೇ ಅಂಗಡಿ ಅದು. ಆ, ಏನು ಆ, ಅಂಗಡಿ ಅದೊಂದು ಸ್ವಲ್ಪ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಪೊಲೀಸ್ ಅವ್ರು ಕರ್ಸ್ಕೊಂಡು ಈ ಪಾರ್ಕಿಂಗ್ ಎಲ್ಲ ಒಂದು ಯಾರೋ ಬಾಟ್ಲಿ ಕೊಟ್ಟಿದ್ದಾರೆ, ಅದು ಇದು
ಮನವರಿಕೆ ಮಾಡಿ ಮಾಡಿ ಅಂತ ಹೇಳಿ ಒಂದೇ ಸತಿ ಅವರು ಪಾಪ ಎಲ್ಲೋ
ಎಸ್ ಹಾ ಇಲ್ಲ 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 ನಾವ್ ಎತ್ತಿ ಗಿತ್ತಿಲ್ಲ ಸರ್. ಈಗ ಸರ್ ಒಂದ್ ನಿಮಿಷ ಸರ್, ಒಂದು ಸಬ್ಮಿಷನ್. ಈಗ ನೋಡಿ ಸರ್, ಅದ ಶೀಟ್ ಹಾಕಿದೆ, ನಮ್ಗೇನ್ ಬೇಜಾರಿಲ್ಲ. ಈಗ ಈ ಕಡೆ ಬಾಣ, ಆ ಹುಡುಗ ಕೂತಿದ್ದಾನಲ್ಲ ಸರ್, ಅದು ಫುಟ್ಪಾತ್, ಅದು ಅಂಗಡಿ ಒಳಗಡೆ ಅಂಗಡಿ, ಅದು ಫುಟ್ಪಾತ್.
ಹಾ ಹಾ
ಜನ ಹೋ- ಅದು ಬಿಟ್ಟು ಅವ್ರು ಮೊನ್ನೆ ಎಲ್ಲಿ ಇಟ್ಟಿದ್ರು, ಆಚೆ ಇಟ್ಟಿದ್ರು. ಎಲ್ಲಿ ಆ ಟಬ್ ಇದೆಯಲ್ಲ ಅಣ್ಣ, ಟಬ್ಬು ಅಲ್ಲಿವರೆಗೂ ಇತ್ತದು, ಅಲ್ಲಿವರೆಗೂ ಇತ್ತು. ಆ ಆಮೇಲೆ ಗಾಡಿಗಳು ಇಲ್ಲಿವರೆಗೂ, ಆಮೇಲೆ ಇದೆಲ್ಲ ಬ- ಈಗ ಇದೆಲ್ಲ ಇಡ್ತಾ ಇದ್ರು. ನಾನು ಇಷ್ಟೇ ಹೇಳಿದ್ದು, ಏನೋ ರಸ್ತೆ ಸಾರ್ವಜನಿಕರು ಓಡಾಡೋ ರಸ್ತೆ, ನಿಮ್ಮ ಅಂಗಡಿಗೆ ಬರೋರ್ನ ನೀವೆಲ್ಲಿ ಅಕಾಮಿಡೇಟ್ ಮಾಡ್ತೀರಾ? ನಾನೇನ್ ಹೇಳಿದೆ, ಅಂಗಡಿ ಅಟ್ಲೀಸ್ಟ್ ಫುಟ್ಪಾತ್ ಬೇಡಪ್ಪ, ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಗಾಡಿಗಳು ಪೊಲೀಸವ್ರಿಗೆ ಹೇಳಿ ಎಲ್ಲೋ ಒಂದ್ ಲೈನಲ್ಲಿ ನಿಲ್ಸಕ್ ಹೇಳ್ತೀವಿ. ಆಮೇಲೆ ಇವ್ಯಾವ ಗಲೀಜಾಗಿರೋದ್ರ ಸ್ವಲ್ಪ ಸರಿ ಮಾಡ್ತೀವಿ.
ಸ್ವಚ್ಛ ಭಾರತ್ ಅಲ್ಲಿ ಬರುತ್ತೆ, ನೀವು ಅದನ್ನ ಗಲೀಜನ್ನ ನೀವು ಕ್ಲಿಯರ್ ಕ್ಲೀನ್ ಮಾಡಿ, ನೀವು ಅದನ್ನ ಕ್ಲಿಯರ್ ಮಾಡಿ ಜನಕ್ಕೆ ನೀವು ಹೇಳಿ, ನೀವು ಹಿಂಗ್ ಮಾಡಕ್ ಹೋದ್ರೆ ನಿಮ್ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸಿಟಿನೂ ಕ್ಲೀನ್ ಆಗಿರುತ್ತೆ ಅಂತ ಒಂದು ಮಾತು ಹೇಳಿ ಒಂದು ಮನವರಿಕೆ ಮಾಡಿದ್ರೆ ಜನ ಅವರು ನಿಮ್ ಜೊತೆ ಕೋಆಪರೇಟ್ ಮಾಡ್ತಾರೆ.
Yes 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 sir. ಹೌದಾ? Yes sir, yes sir. Sir definite ಆಗಿ ಸರ್.
ಯಾರು ಇದ್ ಮಾಡಲ್ಲ. ನೀವ್ ಏನಾದ್ರೂ ಬಂದು ತೆಗೀರಿ ಅಂದ್ರೆ ಅವ್ರಿಗೆ ಭಯ ಶುರುವಾಗುತ್ತೆ, ಜನಕ್ಕೆ ಜನಕ್ಕೆ ಭಯ ಶುರುವಾಗುತ್ತೆ.
ಹಾ ಇಲ್ಲ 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 ಅಲ್ಲಲ್ಲ, ಕೆಲವರು ಸರ್ ಇನ್ನೊಂದು ಎಲ್ರು ಹಾ ಅಲ್ಲ, ಜೊತೆಗೆ ಕೆಲವರು ಪ್ರವೋಕ್ ಮಾಡೋರು ಇದ್ದಾರೆ ಸರ್.
ರೈತರಿಗೆ ಅಲ್ಲಲ್ಲ, ಜನಕ್ಕೆ
ನಾನೇನ್ ಹೇಳ್ತಾರೆ, ಅಂಗಡಿಯವ್ರನ್ನ ಹಿಂದಕ್ಕೆ ಇಟ್ಕೊಳ್ಳ, ಏ ಇಡ್ಬೇಡ ಏನೋ ಅಂತ ಹೇಳ್ತಾರೆ ಹೇಳ್ತಾರೆ ಪ್ರವೋಕ್ ಮಾಡೋರು ಇರ್ತಾರಲ್ಲ.
ಯಾಕ ಸರ್ ಅದ್ ಯಾರು ಅನ್ನಲ್ಲ, ಅದು ಪ್ರೊವೋಕ್ ಮಾಡೋರು ಇರ್ತಾರೆ.
ಸರ್ ಸರ್ ನಾನೇ ಮಾತಾಡಿದ್ದು ಅಣ್ಣ ಅಣ್ಣ ಏನಂತ ಅಣ್ಣ ಒಂದ್ ಸೆಕೆಂಡ್
ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಅಣ್ಣ. ಪ್ರೊವೋಕ್ ಮಾಡೋದು ಅದು ಇದು ಅಂತ ದೇವ್ರು ಅಂತಾರಂದ್ರೆ ಅವರು ಯಾಕಂದ್ರೆ ಗೌರ್ಮೆಂಟ್ ಆಫೀಸಲ್ಲಿ ಅವ್ರು ಏನು ಮಾತಾಡಕ್ ಆಗಲ್ಲ. ದಯವಿಟ್ಟು ಅವ್ರ ಜೊತೆ ಸಹಕಾರ ಮಾಡಿ ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ನಾವು ನಾವು ಮಾಡ್ತೀವಿ ಖಂಡಿತವಾಗ್ಲು ಅಣ್ಣ.
ಹಾ
ಈಗ ಮೇಡಮ್ ಬಂದ್ರು, ಈಗ ಬ್ಯಾರಿಕೇಡ್ ಹಾಕ್ತೀವಿ, ಈ ಕಡೆ ಮಾಡಿದ್ರು ಆಯ್ತು ಮೇಡಮ್ ಅಂತ ಹೇಳಿದ್ರು. ಬ್ಯಾರಿಕೇಡ್ ಹಾಕಿದ್ರು. ನಾವೇನು ಪ್ರಾಬ್ಲಮ್.
ಅಯ್ಯಮ್ರಿಗೇನು ಅಡ್ಡಂಡ್ ಹೇಳಿಲ್ಲ.
ನಿನ್ನೆ ಬಂದ್ರು, ಏಯ್ ಎತ್ತರ ಇದು ಅಂದ್ರೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಪಾಪ. ಇವರು ರೈತರು ಸುಮಾರು ಎತ್ಕೊಂಡೋಗಿ ಸುರಿತಾ ಇದ್ದಾರೆ. ಏನೋ ಬ್ಯಾಗ್ ಬ್ಯಾಗ್ ಎತ್ಕೊಂಡೋಗಿ ಸುರಿತಾ ಇದ್ದಾರೆ. ನಮ್ದು ಬರ್ತಾ ಇದ್ದ ಮೆಟೀರಿಯಲ್, ನಂದು ಬರ್ತಾ ಇತ್ತು ಸರ್. ಒಂದು ಐವತ್ತು ರೂಪಾಯಿ ಹೋಗ್ತಲ್ಲ, ಒಂದು ಬ್ಯಾಗ್ ಐವತ್ತು ರೂಪಾಯಿ ಆಗ್ತದೆ. ಏನ್ ಸರ್ ನಾವು ಜೀವನ ಮಾಡೋದು?
ಹೌದು
ಯಾವ ತರ ಜೀವನ ಮಾಡೋದು ಸರ್ ನಾವು?
ಹಾ
ಅಣ್ಣ, ಆರಾಮಾಗಿ ಮಾತಾಡಿ ಎಲ್ಲ ಸಾಲ್ವ್ ಆಗುತ್ತೆ.
ಅಷ್ಟೇ.
ನೀವು ಜೋರಾಗಿ ಮಾತಾಡಕ್ ಹೋದ್ರೆ ಜನ ಎಲ್ಲ ನೀವಂತಲ್ಲ, ಇವರು ಅವರು ಎಲ್ಲ
ಜೋರಾಗಿ ಜೋರಾಗಿಲ್ಲ ಅವರು. ಅಲ್ಲ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಈ ತರ ನೂರು ವರ್ಷದಿಂದ ಈ ತರ ಮಾಡ್ತಾ ಇದಾರೆ.
ಅಲ್ಲಲ್ಲ, ಈಗ ಬೆಳಗ್ಗೆ ಬಂದ್ರು ಸರ್ಕಾರ ನೋಡಪ್ಪ, ಆ ಕಡೆ ಇರೋದೆಲ್ಲ ಇದು ಮಾಡಿಕೊಂಡು ತೆರವುಗೊಳಿಸ್ಕೊಡ್ತೀವಿ, ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಳ್ರಿ, ಮಾಡ್ಕೊಡ್ತೀವಿ, ಅನುಕೂಲ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಮಾತೇನಿಲ್ಲ. ರೈತರು ಸಹಕರಿಸ್ತಾ ಇದೀವಿ, ವ್ಯಾಪಾರಸ್ಥರು ಸಹಕರಿಸ್ತಾ ಇದೀವಿ. ಈಗ ನೀವು ಬಂದಿದ್ದೀರಾ, ನಮಗೇನು ಇಲ್ಲಿ ಹೂ ಮಾರ್ಕೆಟ್ ಇವಾಗ ಏನು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ಹೊರಟಿದ್ದಾರೆ. ಮಾಡೋವಾಗ ಹೂ ಮಾರ್ಕೆಟ್ಗೆ ಒಂದು ಜಾಗ, ಒಂದು ಪ್ಲಾಟ್ಫಾರಮ್ ಮಾಡ್ಕೊಡಿ.
ಸರ್ ಅಷ್ಟೇ. ನೀವು ಇವಾಗ ಇವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡ್ಬೇಕು.
ಏನು
ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅದನ್ನ ಕಾಂಟ್ಯಾಕ್ಟ್ ಮಾಡಿ
ಅಲ್ಲಲ್ಲ, ಶಾಪ್ ಮಾಡೋದು ಬೇರೆ, ಪ್ಲಾಟ್ಫಾರ್ಮ್ ಮಾಡೋದು ಬೇರೆ.
ಇಲ್ಲಿರೋ ಅಂಗಡಿಗಳು ಇದನ್ನ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಹಿಂಗೆ
ಮಾಮೂಲಿಯಾಗಿ ಏನು
ಹೌದು, ನಮ್ಗೊಂದು
ಇರುತ್ತೆ.
ಅಂಗಡಿಗಳು ಎಲ್ಲ ಇರುತ್ತೆ ಅದು ಹರಾಜ್ ಮಾಡೋದಕ್ಕೆ ಮಾರ್ಕೆಟ್ ಇದೆ, ನಮ್ಮ ಅವಕಾಶಗಳು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ.
ಪ್ಲಾಟ್ಫಾರ್ಮ್ ಮಾಡ್ಕೊಡಿ ಹೂಗ್ ನಿಲ್ಸಕ, ಅದನ್ನ ಮಾಡ್ಕೊಡಿ.
ನಾನೇನ್ ಹೇಳ್ದೆ, ಈ ರಸ್ತೆಯಲ್ಲಿ ಮಾಡೋ ಬದಲು ಅಲ್ಲಿ ಎಲ್ಲ
ನೀವು ಮಾಡ್ಕೊಡೋ ಜವಾಬ್ದಾರಿ ನಿಮ್ದು.
ಎಸ್ ಮಾಡ್ಕೊಡ್ತೀನಿ,
ಅದಾದ್ಮೇಲೆ ಬೇಕಾದ್ರೆ ಶಿಫ್ಟ್ ಆಗ್ತಾರೆ.
ಅದು ಹಂಡ್ರೆಡ್ ಪರ್ಸೆಂಟ್
ಅದೊಂದು ತ್ರೀ ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವು ತ್ರೀ ಡೇಸ್ ಅಲ್ಲ, ನೀವು ನೀವು ಒಂದು ವೀಕ್ ತಗೊಳ್ಳಿ, ಪರವಾಗಿಲ್ಲ.
ಅದಕ್ಕೆ ಅಲ್ಲಣ್ಣ, ವೆಟ್ ಮಿಕ್ಸ್ ಹಾಕಿ ಕರೆಕ್ಟ್ ಆಗಿ ಮಾಡ್ಬೇಕಣ್ಣ, ಬರೀ ಪುರ್ಜಿಯಲ್ಲಿ ಆಗಲ್ಲ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ. ಇಲ್ಲ ಇಲ್ಲ ಇಲ್ಲ, ಫೆಸಿಲಿಟೀಸ್ ಎಲ್ಲ ಅಲ್ಲಲ್ಲ ಸರ್.
ಅಣ್ಣ, ಹತ್ತು ಲೋಡ್ ವೆಟ್ ಮಿಕ್ಸ್ ಹಾಕಿದ್ರೆ ನಾನು ಮುನ್ಸಿಪಾಲಿಟಿ ಏನ್ ಬರ್ದಾಗಲ್ಲ, ಆಗಲ್ಲ
ಸರ್ ಒಂದ್ ನಿಮಿಷ ವೆರಿ ಗುಡ್ ಸರ್. ನೀವು ಹತ್ತು ಹತ್ತು ಲೋಡ್ ವೆಟ್ ಮಿಕ್ಸ್ ಹಾಕ್ತಿರೋ, ಅದನ್ನ ಕಾಂಕ್ರೀಟ್ ಹಾಕ್ತಿರೋ, ನಿಮ್ ಜವಾಬ್ದಾರಿ. ಫೆಸಿಲಿಟಿ ರೆಡಿ ಮಾಡ್ಕೊಡಿ, ಅವ್ರ ಪಾಡ್ಗೆ ಅವ್ರು ಶಿಫ್ಟ್ ಆಗ್ತಾರೆ.
ಅಷ್ಟೇ.
ಅಷ್ಟೇ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ಇದು ಅದು ಜವಾಬ್ದಾರರು
ಆಮೇಲೆ ಟ್ರಾಫಿಕ್ ಜಾಮ್ ಆದ್ರೆ ನಾವು ಜವಾಬ್ದಾರಿ.
ಮಾಡೋಣ ಬಿಡಿ.
ಅವ್ರದ್ದೇ, ಕಮಿಷನರ್ದೇ ಜವಾಬ್ದಾರರು.
ಬಗ್ಗೆ ನನಗೆ ಅರಿವಿದೆ ಅರಿವಿದೆ ನಾನು ಅದು ಹೇಳ್ದೆ ಅದು ಹೇಳ್ದೆ ಬ್ರದರ್ ಇದ್ರು ಕೇಳಿ, ನಾ ಯಾರ್ಯಾರು ನೀವು ಹರಾಜ್ ಮಾಡೋದಕ್ಕೆ ಲೈಸೆನ್ಸ್ ಇಲ್ಲ ಏಜೆನ್ಸಿ ಏನಾರ ತಗೊಂಡಿದ್ರೆ ಇರೋಣ, ನಾನು ಹೇಳ್ತಾ ಇದ್ದೀನಿ, ಯಾರು ಇದ್ದೀರಾ ಒಂದು ಅರ್ಜಿ ಕೊಡಿ.
ಇಲ್ಲಿ ಟ್ರಾಫಿಕ್ ಕಮ್ಮಿ ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ, ಸ್ವಲ್ಪ ಏನ್ ಮಾಡಕ್ಕಾಗಲ್ಲ. ಎಲ್ಲ ಲೈಸೆನ್ಸ್ ಐತೆ ನಮ್ಮ ಹತ್ರ, ಹದಿನೆಂಟು ಅಂಗಡಿಗಳು ಲೈಸೆನ್ಸ್.
ಅಟ್ಲೀಸ್ಟ್ ಹೂ ಮಾರ್ಕೆಟ್ಗೆ ಅಂತ ಒಂದು ವಿಶೇಷವಾಗಿ ಏನಾರ ಸ್ಯಾಂಕ್ಷನ್ ಮಾಡಿಸಿ ಏನಾರ ಮಾಡೋದಿದ್ರ ಬೇರೆ ಅವಕಾಶಗಳೇನಿದ್ರೆ ಅದನ್ನು ನಾವು ಪ್ರಪೋಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ.
ಒಳ್ಳೆ ಕೊಡ್ತೀನಿ ಅಂತ ಹೇಳಿದ್ರಣ್ಣ, ನಿಮ್ಗೊಂದು
ಕೊಡಿ ಕೊಡಿ.
ಪ್ರವೀಣ್ ಪ್ರವೀಣ್ ಪ್ರವೀಣ್
ಕೊಡ್ತೀನಿ
ಹಾ, ಏನೋ ಫೋನ್ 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 ಬಂತು.
ಪ್ರವೀಣ್, ಏನ್ ಫೋನ್ ಕೌನ್ಸಿಲರ್ಗೆ ಫೋನ್ ಬಂದು ಓಡ್ತಾ ಓಡ್ತಾ ಇದ್ರೆ ಅಲ್ಲ, ಹೂ ಮಾರ್ಕೆಟ್ ಏನೋ ಅಂತ ಇದ್ರಲ್ಲ ಎಲ್ಲ.
ಅಣ್ಣ, ಹೂ ಮಾರ್ಕೆಟ್ ದೊಡ್ಡದಾಗ್ ಜಾಗ ಬೇಕು.
ಹಾ,
Actually A P M C market ಏನಾದ್ರು ಸ್ಥಳಾಂತರ ಆದ್ರೆ ಅಲ್ಲಿ ಮಾಡೋಣ ಅಂತ ಪ್ಲಾನ್ ಇತ್ತು.
ಅಣ್ಣ, ಅದು ಇನ್ನೂ ಮೂರು ವರ್ಷ ಆಗ್ತದೆ,
ಅದಾಗೋವರೆಗೂ ನೋಡೋಣ.
ಅದಿನ್ನೂ ಮೂರ್ ನಾಲ್ಕು ವರ್ಷ ಆಗ್ತದೆ.
ಆವಾಗವರೆಗೂ ಸರ್, ಇವಾಗ ಈ ಬಸ್ ಸ್ಟ್ಯಾಂಡ್ ಏನಕ್ಕೆ ಇರೋದು ಹೇಳಿ? ಜನ ಬಂದು ಇಳಿದಾಗ ಅವ್ರ ಮ ಯಾರೋ ಮನೆಗಳಿಗೆ ಹೋದಾಗ ಹೂವು ಹಣ್ಣು ತಗೊಂಡು ಹೋಗಕ್ಕೆಲ್ಲ ಮಾಡಿರೋದು.
ಹೌದು ಹೌದು.
ನೀವು ಆ ಫೆಸಿಲಿಟಿ ಇಲ್ಲ ಅಂದ್ರೆ ಸುಮ್ನೆ ಉಪಯೋಗ ಇಲ್ಲ ಬಸ್ ಸ್ಟ್ಯಾಂಡ್ ಬಂದು.
ನಾನು ಅದೇ ಹೇಳಿಲ್ಲ, ಅಂಗಡಿ ತೆಗಿ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಹರಾಜಿಗೆ ಜನರಿಗೆ ತೊಂದರೆ ಆಗ್ದಂಗೆ ಎಲ್ಲ ಒಂದ್ ಕಡೆ ಮಾಡೋದಕ್ಕೆ
ಆ ಸಾಹೇಬ್ರು ಅಂತಾರೆ, ಅಣ್ಣ ಸಾಹೇಬ್ರು ಅಂತಾರೆ, ಹೂವು ಎತ್ಕೊಂಡು ಒಳಗಡೆ ಇಕ್ಕು ಅಂತಾರೆ.
ಎಲ್ಲ ಒಂದ್ ಕಡೆ ಹರಾಜ್ ಆಗ್ಬೇಕಾ, ಅದು ಇದು ಎರಡು ಇರ್ಬೇಕು ಬಿಡಿ ಸರ್, ಅದು ಮಾಡ್ಕೊಡಿ.
ಹೂ ಎತ್ಕೊಂಡು ಒಳಗಡೆ ಇಕ್ಕಿದ್ರೆ ವ್ಯಾಪಾರ ತಕೊಂತಾರೆ ಬಂದು, ಪಾಪ ಕಣ್ಣಲ್ಲಿ ಕಾಣ್ತಾರೆ ತಾನೇ ತಗೊಳೋದು ಹೂವು.
ಇನ್ನ ಕಣ್ಣಲ್ಲಿ ಕಾಣ್ದಿರ ಎಲ್ಲೇ ಒಳಗಡೆ ಇಡೋ ಅಂತ
ಸರ್ ಏನ್ ಮಾತಾಡ್ತೀರಿ ಸರ್ ತಾವು ಸರ್?
ಆಯ್ತು ಹೇಳಿ ಸರ್,
ಸರ್
ಅಲ್ಲ ಸರ್, ಏನ್ ಮಾತಾಡ್ತೀರಿ ಸರ್?
ನೀವು ಅದು ಅಡ್ಜಸ್ಟ್ ಮಾಡ್ಕೊಂಡು ನೀವು ಅಣ್ಣ, ನೀವು ಇವರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ.
ಮಾಡ್ಕೊಂಡಿದ್ವಿ, ನಮ್ಮ ಮೇಡಮ್ ಹೇಳಿದ್ರು, ನಾವು ಮಾಡ್ಕೊಂಡಿದ್ವಿ.
ಅದೆಲ್ಲ ನಾನು ಹೇಳ್ತೀನಿ.
ಆ ಮೇಡಮ್ ನಾವು ಗೌರವ ಕೊಟ್ಟು ನಾವು ಏನು ಇದೇ ಮಾತಾಡಿಲ್ಲ ಮೇಡಮ್.
ಮೇಡಮ್
ಈಗ ತಾವು ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಸರ್, ಬಿಡಿ.
ನೋಡಿ ಸರ್, ಅಣ್ಣ ನೋಡಿ
Asha, it is because of that reason.
ಇಷ್ಟೇ ಇಷ್ಟೇ. ಅಲ್ಲಲ್ಲ, ಇವ್ರನ್ನ
ಸರ್, ಹಿಂದೆ ಅಲ್ಲ, ಬೆಳಗ್ಗೆ ಗಾಡಿನಲ್ಲಿ ಬರ್ಬೇಕು, ಸಾಯಂಕಾಲ ಹೋಗ್ಬೇಕು.
Hello
ಒಬ್ಬೊಬ್ರು ಒಂದೊಂದು ಮಾಡಕ್ ಹೋಗ್ಬೇಡಿ.
hello
ಇವಾಗ ಎಲ್ಲಾರು ಹೆಂಗ್ ಮಾಡಿದೀವಿ ಅವ್ರಿಗೂ ಅದೇ ಮಾಡಿ.
ಏ can you come to Kolar? No, send someone send someone from your office. Na? Send someone. Municipal commissioner is also going there. Who is the other person? I think Premnath.
ಇದು
Sir.
ಈ ಇದಕ್ಕೆ ರೆಡ್ ಮಿಕ್ಸ್ ಏನಾರ ಸರ್ ಈಗ ತೆಗ್ಸ್ಬಿಡ್ತೀನಿ. ಇದೆಲ್ಲ ಏನ್ ಇಪ್ಪತ್ತಡಿ ನಲ್ವತ್ತಡಿ ಹಾಕವ್ರೆ, ಎಲ್ಲ ಎಂಟಡಿ ಐದಡಿ ಎಂಟಡಿಗೆ ಸೀಮಿತ ಮಾಡಿಸ್ತೀವಿ ಅವ್ರ ಅಂಗಡಿ.
ಸರ್ ಇಲ್ಲ ಇಲ್ಲ ಸರ್, ಸೀಮಿತ ನೀವೇನ ಮಾಡ್ಕೊಳ್ರಿ. ಗಾಡಿನಲ್ಲಿ ತಂದು ಇಟ್ಕೊಂಡು ಮಾರಂಗಿದ್ರೆ ಓಕೆ, ಟಾರ್ಪಾಲ್ ಹಾಕಿದ್ರೆ ತಿರುಗಿ ಇದು ಹತ್ತಡಿ ಇರೋದು ನಲ್ವತ್ತಡಿ ಹಾಗೆ ಆಗ್ತದೆ ಅದು.
ರಾಕೇಶ್, ಒಂದ್ ನಿಮಿಷ ಒಂದ್ ನಿಮಿಷ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಅಲ್ಲ, ಹ್ಯಾಪಜಾರ್ಡ್
ಫಸ್ಟ್ ದಿನ ಸಾಲ್ವ್ చేస్తామండు.
ಸರ್ ಹಂಗಲ್ಲ
ಆಗಿರೋದನ್ನ ಒಂದೇ ಒಂದೇ ಸರಿ ಮಾಡಕ್ ಹೋದ್ರೆ ಜನ ಒಬ್ಬ ತೊಂದ್ರೆ ಮಾಡ್ಬಿಟ್ರು, ಏನೇನೋ ಕತೆ ತೆಗಿತಾರೆ.
ಒಂದೇ ರಾಕೇಶ್, ಒಂದು ಒಪ್ಕೊಳ್ಳಲ್ಲ ಇರಪ್ಪ. ಸರ್ ಇವಾಗ ಅಲ್ವಾ, ಅದೇ ಒಂದ್ ನಿಮಿಷ ರಾಕೇಶ್.
ಸರ್, ಈಗ ತೊಂದರೆ ಮಾಡ್ಬಿಟ್ರು ಅಂದ್ರೆ ಬಿಲ್ಡಿಂಗ್ ಕಟ್ಟೋವಾಗೂ ತೊಂದರೆ ಆಗ್ತದ, ನೀವೇ ಹೇಳ್ತಾ ಇದ್ದೀರ.
ಅಲ್ಲ, ಅದು ಅಯ್ಯಲೇ ಉಂಡಪ್ಪ, నువ్వు ఒకే ಸತಿ ನಲ್ಬೇಕಾದ. ಇವಾಗ ಇಲ್ಲಿ ಬರಕ್ಕೆ ಇವಾಗ ಹೆಂಗ್ ಬರುತ್ತೆ ಗಾಡಿ, ಹೆಂಗ್ ಬರುತ್ತೆ
ಈ ಸರ್ ಇವ್ರ ಇವ್ರನ್ನ ತೆಗಿಸ್ತೀನಿ ಸರ್. ಇವ್ರು ಇದಾರಲ್ಲ, ಇವರು ಹಿಂದಕ್ಕೆ ಬಂದ್ಬಿಡ್ತಾರೆ ಸರ್. ಇಲ್ಲಿ ಪೂರ್ತಿ ಜಾಗ ಇಲ್ಲಿ ಪೂರ್ತಿ ಜಾಗ ಸಿಗುತ್ತೆ ಎಕ್ಸೆಸ್ ಸರ್.
ಅದ್ ನೋಡ್ಕೊಳ್ಳಿ. ಅದನ್ನ ಇದನ್ನ ಇದನ್ನ ರೆಡಿ ಮಾಡ್ಕೊಡಿ ನೀವು.
ಎಸ್ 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 ಹ್ಞೂ ಸರ್, ಹ್ಞೂ ಸರ್, ಮಾಡೋಣ ಸರ್.
ಸರ್, ಅವ್ರ ಹಿಂದೆ ಬಂದ್ಮೇಲೆ ಇಲ್ಲಿ ಜಾಗ ಎಲ್ಲಿ ಸಿಗ್ತದೆ?
ಅಲ್ಲ, ಇವರು ಇಲ್ಲಿವರೆಗೂ ಬರ್ತಾರೆ ಅಷ್ಟೇ ಅಣ್ಣ.
ಹಾ, ಅಲ್ಲ, ಈಗ ಒಳಗಡೆ ಬರಕ್ ಇಲ್ಲಿ
ಅದೇ ಹೇಳ್ತಾರೆ, ಇನ್ನೂ ಓದ್ತಾ ಹೋಗ್ತದೆ. ಏನು ಅಣ್ಣ ಅಣ್ಣ
ಇಲ್ಲಿಂದ ಎಷ್ಟಿದೆ ನೋಡಿ. ಅಲ್ಲ,
ಇರ ಇರೋಣ ಒಂದ್ ನಿಮಿಷ
ಎರಡು ಸಾವಿರ ಬಾಕ್ಸ್ ಎರಡು
ಅಟ್ಲೀಸ್ಟ್
ಸರ್. ನಾನು ಹೇಳ್ತಾ ಇರೋದು ಇದು ಹಿಂದೆ ಬರೋದಲ್ಲ, ಇದನ್ನ ಒಂದು ಕಡಿಮೆ ಮಾಡ್ಕೊಂಡು ಒಂದು ಹತ್ತಡಿ ಹದಿನೈದು ಅಡಿ ಒಂದು ಇಪ್ಪತ್ತಡಿ ತೆಗೀರಿ.
ಸಾವಿರ ಬ್ಯಾಗ್ ಬರ್ತದೆ.
ಒತ್ಕೋಗ್ಲಿ
ಸರ್,
ಹಿಂದೆ ಇದು ರೆಡಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾರೆ.
ಇಲ್ಲಿ ಒಂದು ಅಷ್ಟು ಬೇಕಿದ್ರೆ ಆಕ್ಷನ್
ನಾವೇ ಜಾಗ ಏನ್ ಜಾಸ್ತಿ ಬೇಕಾಗಲ್ಲ.
ಸರ್ ಇವಾಗ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬಿಡಿ.
ಪಾರ್ಕಿಂಗ್
ಇಲ್ಲಾಂದ್ರೆ ಇವ್ರು ಏನ್ ಹೇಳ್ತಾರಂದ್ರೆ ಅಷ್ಟು ಇದು ಇಲ್ಲಿ ಇದು ಮಾಡಕ್ ಆಗಲ್ಲ, ಆಕ್ಷನ್ ಮಾಡಕ್ ಆಗಲ್ಲ ಅಂತಾರೆ. ಇವಾಗ ಸುತ್ತು ಎಲ್ಲಾನು ಆಕ್ಷನ್ ಮಾಡ್ತಾರೆ ಅಲ್ಲಿ. So I think this is not possible. ನೀವು ಡಸ್ಟ್ ಹಾಕ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಬಿಟ್ಬಿಡಿ ಟೂ ವೀಲರ್ಸ್.
ಟೂ ವೀಲರ್ಸು ಟೆಂಪೋನು ಮಾಡ್ಬೋದು.
ಅಲ್ಲಿರೋದ್ ಖಾಲಿ ಜಾಗ ಖಾಲಿ ಆಗುತ್ತೆ, ಅಲ್ಲಿ ಜಾಗ ಖಾಲಿ ಆಗುತ್ತೆ.
ಅದ್ ಮಾಡ್ಬೋದು ಸರ್. ನೀವು ಇದಕ್ಕೆ ಕೈ ಇಟ್ರು ತೊಂದ್ರೆನ, ಅದಕ್ಕೆ ಕೈ ಇಟ್ರು ತೊಂದ್ರೆನೆ.
ಅಲ್ಲ, ತೊಂದ್ರೆ ಅಲ್ಲ, ಟ್ರಾಫಿಕ್ ಎಷ್ಟು ತೊಂದ್ರೆ ಆಗುತ್ತೆ ನೋಡಿ ಮುಂದ್ಗಡೆ ನೋಡಿ.
ತೊಂದ್ರೆ ಯಾವ್ದಣ್ಣ? ಯಾರ ಆಸ್ತಿಗೆ ತೊಂದ್ರೆ ಅಂತ ಹೇಳ್ತಾರೆ? ಹೆಂಗ್ ಹೇಳ್ಬಿಡ್ತೀರಿ ನೀವು ಹತ್ತು
ಅಲ್ಲಪ್ಪ, ಹಿಂದಕ್ಕೆ ಬಂದ್ರೆ ಎಲ್ಲ ಒಂದು ಸಾಲ್ವ್ ಮಾಡೋಣ. ಇವಾಗ ಅಲ್ಲಿ ಟೂ ವೀಲರ್ಸ್ ಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅಲ್ಲಿ ಜಾಗ ನಿಮ್ಗೆ ಖಾಲಿ ಆಗುತ್ತೆ.
ಸರ್, ಇದು ಕ್ಲೀನ್ ಮಾಡಿಸ್ತೀನಿ. ಅವ್ರು ಹೆಂಗ್ ಬೇಕಾರೋ
ಕ್ಲೀನ್ ಮಾಡಿಸಿ ಪಾರ್ಕಿಂಗ್,
ಆಯ್ತು ಸರ್, ಹಂಗೆ ಮಾಡಿ ಸರ್.
ಉಪಯೋಗಿಸ್ಕೊಂಡ್ರೆ ನಮ್ದೇನಿಲ್ಲ. ನಾವು
ಆ ಪಾರ್ಕಿಂಗ್ ನ ಎಲ್ಲ ಇಲ್ಲ ಹಾಕ್ಸ್ಬಿಡಿ.
ರೆಡಿ ಮಾಡಲಿ, ಆಮೇಲೆ
ಆವಾಗ ಅಲ್ಲಿ ಜಾಗ ಫ್ರೀ ಆಗುತ್ತೆ.
ಒಂದು ಸಬ್ಮಿಷನ್ ಸರ್, ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಅಟ್ಲೀಸ್ಟ್ ನಾವು ಫೆಸಿಲಿಟೇಟ್ ಮಾಡಿದವಾಗ ಉಪಯೋಗಿಸ್ಕೊಂಡ್ರೆ ಸರಿ.
You do one thing, you get this ready.
ಹಾಂ, yes yes sir, yes sir, yes.
ನೀವು ರೆಡಿ ಮಾಡಿದ್ಮೇಲೆ we will tell them, if you do parking here only will do allow you to do auction.
ನಾನು ನಂದೇನಂದ್ರೆ ಇಂಟರ್ವೆನ್ಷನ್. ಹ್ಞೂ sir,
ಅಲ್ಲಲ್ಲ, if you if you do all parking here only will do auction ಅಂತ ಹೇಳೋಣ.
ಎಸ್ ಸರ್.
ಅವಾಗ ಅವರೇ ಹೇಳ್ತಾರೆ, ನೀವು ಫಸ್ಟ್ ಅಲ್ಲಿ ಹೋಗಿ ಗಾಡಿಗಳು ಹಾಕ್ಬಿಟ್ಟು ಬರ್ರಪ್ಪ, ಆಮೇಲೆ ಆಕ್ಷನ್ ಮಾಡೋಣ.
ಓ, ಇನ್ನೂ ಸಂತೋಷ.
ಅದು ಇವ್ರ ಜವಾಬ್ದಾರಿ ಕೊಟ್ಬಿಡ, ಅಂಗಡಿಗಳವ್ರ ಜವಾಬ್ದಾರಿ ಕೊಟ್ಬಿಡ ಸುಮ್ಮನೆ. You don't take all the responsibility.
Yes sir.
Ready
ಅಲ್ಲ, ಇದೆಲ್ಲ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ
ಅಣ್ಣ, ಅದು ಮುಟ್ಬೇಡ, ಇರೋಣ. ಇವಾಗ ಫಸ್ಟ್ ಅದು ಸಾಲ್ವ್ ಮಾಡೋಣ, ಆಮೇಲೆ
ಜಾಗ ಬರ್ಬೇಕಲ್ಲ ಇದು.
ಟೂ ವೀಲರ್ಗಳೆಲ್ಲ ಬರತ್ತೆ.
ಅಲ್ಲಿದೆ ಟೂ ವೀಲರ್ ಇಲ್ಲ, ಕಾರ್ ಇದು ವೆಹಿಕಲ್ ಬರ್ಬೇಕಲ್ಲ.
ಇರೋಣ ಇರೋಣ ಇರೋಣ.
ಅಣ್ಣ. ನಾನು ಹೇಳಿ ಮಾಡಿಸ್ತೀನಿ.
ಏನು ನಿಮ್ಮ ಹೆಸರು?
ಮಾಡಿಸ್ತಾರೆ ಬರೋಣ, ಅವರೇ ಮಾಡಿಸ್ತಾರೆ.
ಇಲ್ಲ ಬಿಡಿ, ಅಲ್ಲ ಅದು ಒಬ್ಬೆಲ್ಲ.
ಸರ್ ಇಲ್ಲ ಇರಿ ಸರ್.
ರಾಕೇಶ್ ರಾಕೇಶ್ ರಾಕೇಶ್, ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರಾಕೇಶ್, ಒಂದ್ ನಿಮಿಷ.
ಅಲ್ಲ ಅಲ್ಲ ಅಣ್ಣ, ಪರ್ಮನೆಂಟ್ ಯಾವ್ದು పెట్టుకుంటాం మేము. పొద్దున్నే వచ్చి సాయంకాలం పోయేది ఉంటే మాకేమి ప్రాబ్లం లేదಣ್ಣ. ಹೆಂಗೋ ಮಾಡ್ತಾ ಇದೀವಿ, ಒಂದೇ ಸರಿ ಕ್ಲಿಯರ್ ಮಾಡಿ.
ರೆಡಿ.